Hi hi, ನಾನೆಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ಇದೇ ಸೆಪ್ಟೆಂಬರ್ 28ನೇ ತಾರೀಕಿಗೆ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ. ಓಕೆ, ಲಾಂಚ್ ಆಗ್ತಿದೆ ಅಂದ ತಕ್ಷಣ ಕಂಟೆಸ್ಟೆಂಟ್ಗಳ ಬಗ್ಗೆ ನಿಮಗೆ ನಿಮ್ಮದೇ ಆದ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ನೀವೇ ಒಂದು ಲೆಕ್ಕಾಚಾರ ಹಾಕಿರ್ತೀರ, ಯಾರು ಬರ್ಬೋದು ಯಾರು ಬರ್ಬೋದು ಅಂತ. ಓಕೆ, ಒಂದು ಕನ್ಫರ್ಮ್ ಆಗಿರುವಂತಹ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಅವರು ನಿಮ್ಮೆಲ್ಲರಿಗೂ ಪರಿಚಯ ಆಗಿದ್ದು ಇದೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಅವರು ಸಿನಿ ಕಪಲ್ ಅಂತಲೇ ಹೇಳ್ಬೋದು. ತುಂಬ ವರ್ಷದಿಂದ ಅವರ ಹಸ್ಬೆಂಡ್ ಕೂಡ ರೇಡಿಯೋದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಸಿನಿಮಾ ಕೂಡ ಅವರು ನಿರ್ದೇಶನ ಕೂಡ ಮಾಡಿದ್ರು. ಯಾರಪ್ಪ ಅವರು ಅಂತ ನೋಡೋದಾದ್ರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಂತಹ ರಾಧಾ ರಮಣ ಸೀರಿಯಲ್ನ ನಮ್ಮ ಟೀಚರ್ ಆಯಿತಾ, ರಾಧಾ ರಮಣದಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದಂತಹ ನಮ್ಮ ಶ್ವೇತಾ ಪ್ರಸಾದ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬರ್ತಾ ಇದ್ದಾರೆ. ನಿಜವಾಗ್ಲೂ ಶ್ವೇತಾ ಪ್ರಸಾದ್ ಅವರು ನೋಡೋಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿದ್ದಾರೆ ಆಯಿತಾ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಜೊತೆನೂ ಮಿಂಗಲ್ ಆಗುವಂತಹ ಆಯಿತಾ ಮನಸ್ತತ್ವ ಅವ್ರದ್ದು, ತುಂಬ ಸ್ಮೂತಾಗಿ ಇರುವಂತಹ ನಮ್ಮ ಶ್ವೇತಾ ಪ್ರಸಾದ್ ಅವರು ನಮ್ಮ ಬಿಗ್ ಬಾಸ್ ಮನೆಗೆ ಶೂಟ್ ಆಗ್ತಾರ, ಬಿಗ್ ಬಾಸ್ ಮನೆಯಲ್ಲಿ ತುಂಬ ವಾರಗಳು ನಿಲ್ತಾರ, ಇದೆಲ್ಲನೂ ನೋಡ್ಬೋದು. ನಾನು ಶ್ವೇತಾ ಪ್ರಸಾದ್ ಅವ್ರ ಬಗ್ಗೆ ಒಂದು ವಿಷಯನ ನನಗೆ ಹೇಳಲೇಬೇಕು. ಶ್ವೇತಾ ಪ್ರಸಾದ್ ಅವರು ತುಂಬ ವರ್ಷಗಳಿಂದ TV ಇಂಡಸ್ಟ್ರಿಯಲ್ಲಿದ್ದಾರೆ. ಅವ್ರ ಬಗ್ಗೆ ಯಾವತ್ತೂ ಕೂಡ ಯಾವುದೇ ಒಂದು ಗಾಸಿಪ್ ಆಗಲಿ, ಯಾವತ್ತೂ ಕೂಡ ಅವ್ರ ಬಗ್ಗೆ ಒಂದು ಕಾಂಟ್ರವರ್ಸಿ ಆಗಲಿ ಯಾವತ್ತೂ ಬಂದಿಲ್ಲ. ಏಕೆಂದರೆ ನಿಮ್ಗೆ ಗೊತ್ತು, ಅವ್ರ ಹಸ್ಬೆಂಡ್ ಕೂಡ ನಿರ್ದೇಶನ ಮಾಡ್ತಾರೆ, ರೇಡಿಯೋದಲ್ಲಿದ್ದಾರೆ. ಅವರು ಒಂಥರ ತುಂಬ ಕ್ವೈಟಾಗಿ ಇರುವಂತಹ ಜೋಡಿ ಅಂತಲೇ ಹೇಳ್ಬೋದು. ಯಾವತ್ತೂ ಯಾವ ಕಾಂಟ್ರವರ್ಸಿ ಮಾಡ್ಕೊಂಡಿಲ್ಲ. ಆದರೆ ನಾನು ನಿಮ್ಮೆಲ್ಲರಿಗೂ ಹೇಳೋಕೆ ಹೊರಟಿರೋದೇನು ಗೊತ್ತಾ, ಇಲ್ಲಿ ನಾವು ಅವ್ರನ್ನ ಒಂದು ಸೀರಿಯಲಲ್ಲಿ ನೋಡಿರ್ತೀವಿ. ಒಂದು ಸೀರಿಯಲಲ್ಲಿ, ರಾಧಾರಮಣ ಸೀರಿಯಲಲ್ಲಿ ಹೇಗಿದ್ರು ಶ್ವೇತಾ ಪ್ರಸಾದ್ ಅವರು ಆ್ಯಕ್ಟಿಂಗ್ ಮಾಡ್ತಾಯಿದ್ರು ಸೀರಿಯಲಲ್ಲಿ, ನಮ್ಗೆ ಅಷ್ಟು ಗೊತ್ತು. ಆದರೆ ಅವರ ನಿಜ ಜೀವನದ ಬಗ್ಗೆ ನಮಗೆ ಅಷ್ಟಾಗಿ ಗೊತ್ತಿಲ್ಲ. ಶ್ವೇತಾ ಪ್ರಸಾದ್ ಅವರ ಕ್ಯಾರೆಕ್ಟರ್ ಏನು, ಶ್ವೇತಾ ಪ್ರಸಾದ್ ಅವರು ಹೇಗೆ ಆಯಿತಾ ಅವ್ರು ನಡ್ಕೊಂತಾರೆ, ಅದು ಯಾವುದೂ ಗೊತ್ತಿಲ್ಲ. ಅದೆಲ್ಲದನ್ನು ನಾವು ಜಡ್ಜ್ ಮಾಡಬೇಕಾಗಿರೋದು ಯಾವಾಗ ಅಂದರೆ ಬಿಗ್ ಬಾಸಿಗೆ ಬಂದಾಗ. ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಅವರು ಕಂಟೆಸ್ಟೆಂಟ್ ಆಗಿ ಅವರು ಹೇಗೆ ನಡ್ಕೊಳ್ತಾರೆ, ಅವ್ರು ಹೇಗೆ ಗೇಮ್ ಆಡ್ತಾರೆ, ಅವ್ರು ಹೇಗೆ ಸಹ ಕಂಟೆಸ್ಟೆಂಟ್ಗಳ ಜೊತೆ ಇರ್ತಾರೆ, ಮಿಂಗಲ್ ಆಗ್ತಾರೆ, ಅದೆಲ್ಲವನ್ನು ನೋಡಿ ನಾವು ಜಡ್ಜ್ ಮಾಡಬೇಕು. ಓಕೆ, ನಾವು ಸೀರಿಯಲಲ್ಲಿ ನೋಡಿದ್ದು ಆಯ್ತಾ, ನಮ್ಮ ರಾಧಾರಮಣ ಸೀರಿಯಲಲ್ಲಿ ನೋಡಿದ್ದು ನಮ್ಮ ಶ್ವೇತಾ ಪ್ರಸಾದ್ ಅವ್ರನ್ನ ತುಂಬ ಕ್ವೈಟ್ ಆಗಿರ್ತಾರೆ, ತುಂಬ ಬ್ಯೂಟಿಫುಲ್ ಗರ್ಲು ಆಯಿತಾ, ತುಂಬ ಸಾಫ್ಟ್ ನೇಚರು, ಓಕೆ ಅವ್ರು ಒಳ್ಳೆಯವರು, ಅದನ್ನು ಮೈಂಡಿಂದ ತೆಗೆದುಬಿಡಬೇಕು. ಅದು ಯಾವುದನ್ನು ಮೈಂಡ್ನಲ್ಲಿ ನೀವು ಇಟ್ಕೋಬಾರ್ದು. ಬಿಗ್ ಬಾಸ್ ಅಲ್ಲಿ ಬಂದ ಮೇಲೆ ಶ್ವೇತಾ ಪ್ರಸಾದ್ ಯಾರು ಅನ್ನೋದು ನಿಮಗೆ ನಿಜವಾಗಿ ಗೊತ್ತಾಗುತ್ತೆ. ಆವಾಗ ನಾವು ಅವ್ರ ಬಗ್ಗೆ ಜಡ್ಜ್ ಮಾಡಬೇಕು, ಆವಾಗ ಅವ್ರ ಬಗ್ಗೆ ನಾವು ಮಾತನಾಡಬೇಕು. ಅಷ್ಟು ಬಿಟ್ಟರೆ ಬೇರೆ ಯಾವುದೋ ಸೀರಿಯಲಲ್ಲಿ, ಬೇರೆ ಯಾವುದೋ ಮೂವಿಯಲ್ಲಿ ಅವರು ಆ್ಯಕ್ಟ್ ಮಾಡಿದ್ರು, ಅದನ್ನು ನಾವು ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ರಿವ್ಯೂ ಮಾಡೋಕ್ಕಾಗಲ್ಲ, ಮಾತನಾಡೋಕ್ಕಾಗಲ್ಲ. ಅವ್ರು ಬರಬೇಕು, ಶ್ವೇತಾ ಪ್ರಸಾದ್ ಅವರು ಒಂದು ವೀಕು ಅವರು ಆಯಿತಾ ಬಿಗ್ ಬಾಸ್ ಮನೇಲಿ ಇರಬೇಕು. ಆವಾಗ ಅವ್ರ ಬಗ್ಗೆ ನಾವು ಆಯಿತಾ, ಏನಾದರೂ ಒಂದು ಹೇಳ್ಬೋಕ್ಕೆ ಸಾಧ್ಯ. ನಾವು ಸೀರಿಯಲ್ ನೋಡಿ ಆಯಿತಾ ಬಿಗ್ ಬಾಸ್ ಮನೇಲಿ ಹೀಗೆ ಇರ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾವು ಸೀರಿಯಲಲ್ಲಿ ನೋಡಿದಂತಹ ಎಷ್ಟೋ ಕಂಟೆಸ್ಟೆಂಟುಗಳು ಬಿಗ್ ಬಾಸ್ ಮನೆಗೆ ಬಂದಾಗ ಬುಡುಮೇಲಾಗಿರೋದು ನೋಡಿದ್ದೀವಿ. ಯಾಕೆಂದರೆ ಅಲ್ಲಿ ಸಾಫ್ಟ್ ಆಗಿರ್ತಾರೆ, ಇಲ್ಲಿ ಬಂದ ತಕ್ಷಣ ರಫ್ ಆ್ಯಂಡ್ ಟಫ್ ಆಗ್ತಾರೆ. ಹಾಗಾಗಿ ಶ್ವೇತಾ ಪ್ರಸಾದ್ ಕೂಡ ಒಳ್ಳೆ ಗೇಮ್ ಮಾಡ್ಬೋದು, ರಫ್ ಆ್ಯಂಡ್ ಟಫ್ ಆಗಿ ಎಲ್ಲರಿಗೂ ಫೈಟ್ ಕೊಡ್ಬೋದು ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಕನ್ಫರ್ಮ್ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ರಾಧಾ ರಮಣ ಸೀರಿಯಲ್ನ ಹೀರೋಯಿನ್ ಆಗಿದ್ದಂತಹ ಶ್ವೇತಾ ಪ್ರಸಾದ್ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾ ಇದ್ದಾರೆ. ಅವ್ರಿಗೆ welcome ಹೇಳೋಣ, ಆಲ್ the best ಹೇಳೋಣ, ಕಂಗ್ರ್ಯಾಚುಲೇಷನ್ ಅನ್ನ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ, ಅದೇ ರೀತಿ ಬಿಗ್ ಬಾಸ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್.